ನಮ್ಮ ಚಾನಲ್ನ ವೀಕ್ಷಿಸ್ತಾ ಇರೋಂಥ ಎಲ್ಲ ಸಮಸ್ತ ವೀಕ್ಷಕರಿಗೂ ಬೆಳಗಿನ ನಮಸ್ಕಾರಗಳು. ನಿಮ್ಮದು ತಿಂಡಿ ಆಗೈತೆ ಅಂತ ಭಾವಿಸ್ಕೊಂತೀನಿ. ನಮ್ಮದು ಕೂಡ ತಿಂಡಿಯಾಗಿದೆ. ನೀವು ಕೂಡ ತಿಂಡಿ ತಿಂದು ನಮ್ಮ ವಿಡಿಯೋನ ನೋಡ್ತಿದ್ದೀರಾ. ನಿಮಗೆ ಬೆಳಗಿನ ಶುಭೋದಯ. ನೋಡ್ರಿ ವೀಕ್ಷಕರೇ, ನಾನು ಆಕಸ್ಮಿಕವಾಗಿ ಎರಡು ಮದುವೆ ಆಗೋಂಥ ಸಂದರ್ಭ ಬಂದ್ಬಿಡ್ತು. ಇಬ್ಬರನ್ನ ಮದುವೆ ಆಗಿಬಿಟ್ಟೆ. ಇಬ್ಬರು ಹೆಂಡ್ತಿರ್ನ ಕಟ್ಕೊಂಡು ನಾನು ಎಷ್ಟು ಕಷ್ಟಪಡ್ತಿದ್ದೀನಿ ಜೀವನದಾಗೆ ಅಂತಂದೇಳಿ ಈ ವಿಡಿಯೋ ಮೂಲಕ ನಿಮಗೆ ತೋರಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಈ ವಿಡಿಯೋನ ಈಗ ನಾವು ಶುರು ಮಾಡೋಣ. ಮೊದಲನೇ ಹೆಂಡ್ತಿ ಹೆಸರು ಸೌಭಾಗ್ಯ, ಎರಡನೇ ಹೆಂಡ್ತಿ ಹೆಸರು ಲಕ್ಷ್ಮಿ. ಇಬ್ಬರು ಹೆಸರು ಸೇರಿ ಸೌಭಾಗ್ಯ ಲಕ್ಷ್ಮಿ ಅಂತ. ಅವರಿಬ್ಬರು ಯಾವ ಥರ ನನ್ನ ಅಯ್ಯೋನ್ಸಿ ಗೋಳಾಡ್ ಸಿಗ್ತಾರೆ ಅಂತ ಅನ್ನೋದನ್ನ ನೋಡೋಣ ಬನ್ನಿ. ಸೌಭಾಗ್ಯ, ಸೌಭಾಗ್ಯ, ಏನು ಮಾಡ್ತಿದೀಯಾ? ಬಾ. ಎಲ್ಲೇ ಸೌಭಾಗ್ಯ, ಒಳಗೆ ಸೇರ್ಕೊಂಡಿದೀಯಲ್ಲ, ಏನು ಮಾಡ್ತಿದೀಯಾ? ಬಾ ಹೊರಕ್ಕೆ. ಇಷ್ಟೊಂದು ಕೂತ್ಕೊಂಡ್ರು ನಿನ್ಗೇನು ಕಿವಿ ಕೇಳಿಸಲ್ಲ? ಅದೇನು ಮಾಡ್ತಿದೀಯ ತಾಯಿ ಒಳಗೆ?
ಏನ್ರಿ ಈ ಪಾರ್ಟಿ ಸೌಭಾಗ್ಯ ಸೌಭಾಗ್ಯ ಅಂತ ಪಾರ್ಟಿ ಜೋರಾಗಿ ಕೂಕ್ಯಂತೀಯಲ್ಲ, ಏನು ತಂದಿದ್ಯಾ ಸೌಭಾಗ್ಯ ಕೊಟ್ಟಕ್ಕೆ?
ಏ ಚಿನ್ನ, ನೀನೇ ನನ್ನ ಬಾಳಿನ ಸೌಭಾಗ್ಯ, ನಿನಗೇನೇ ಬೇಕು? ನೀನೇ ಸೌಭಾಗ್ಯವತಿ. ಹಿಂಗಿರ್ಬೇಕಾದಾಗ ನಿನಗೇನು ಥರನೇ ಚಿನ್ನ, ನಿನಗಿಂತ ಬೇಕೆ? ನಾನು ನಿನ್ನ ನೋಡೋದೇ ಒಂದು ಸೌಭಾಗ್ಯ.
ಇಂಥ ಮಾತಿಗೆ ಏನು ಕಮ್ಮಿ ಇಲ್ಲ ಬಿಡ್ರಿ. ಪುಕ್ಷಟೆ ಮಾತಾಡೋಕೆ ಏನಂತೆ ಚಿನ್ನ ಬಂಗಾರ ಅಂತಂದೇಳಿ. ಇವತ್ತು ಎತ್ಲಾಗ ಒತ್ತುಟ್ಟಿತ್ತ ಏನು ಅವಳು ಇಲ್ಲಿ ಇಲ್ವೇನಾ? ಅದಕ್ಕೆ ಮಿಟುಗ್ಲಾಡಿ ಅದಕ್ಕೆ ಇಲ್ಲಿಗೆ ಬಂದಿದೀಯ. ಇಲ್ದಿದ್ರೆ ಅಲ್ಲೇ ಇರ್ತಿದ್ದೆ, ಕರೆದಿದ್ರು ಬರ್ತಿದ್ದಿಲ್ಲ. ಇವತ್ತೇನೋ ಬೇಕಾಗೈತೆ ಅದಕ್ಕೆ ಬಂದಿದೀಯ. ಇಲ್ದಿದ್ರೆ ನೀನು ಇತ್ಲಾಗೆ ತಿರುಗಿ ನೋಡ್ತಿರ್ಲಿಲ್ಲ, ಇವೆಲ್ಲ ಮಾತಾಡ್ತಿರ್ಲಿಲ್ಲ, ಚಿನ್ನ ರನ್ನ ಬಂಗಾರ ಅಂತಂದೇಳಿ ಮಸ್ಕ ಹೊಡಿತಿರ್ಲಿಲ್ಲ.
ನಾನು ಸುಮ್ಮನೆ ಗೊತ್ತಿರಲಿಲ್ಲ. 2-3 ದಿನ ಆಯ್ತು ನೋಡಿ ನಿನ್ನ ಮಾತಾಡ್ಸೋಣ, ಹೆಂಗಿದೀಯ ಏನು ಕತೆ ಅಂತಂದೇಳಿ ನಾನು ಹುಡುಕ್ಕೊಂಡು ಬಂದಿದ್ದೀನಿ. ನೀನು ಇಂಥ ಮಾತಾಡ್ತೀಯಲ್ಲ ಬಂಗಾರ, ನೀನು ನಿನಗಿಂತ ಬಂಗಾರ ಬೇಕಾ? ಅಯ್ಯೋ, ಏನಾರು ನಾನು ಬೆಳೆ ಬೆಳೆದಿದ್ರಾಗೆ ದುಡ್ಡು ಬರಲಿ, ನಿನಗೆ ಸರ ಮಾಡಿಸ್ತೀನಿ. ನೀನು ಏನು ಕೇಳ್ತೀಯ ಅದನ್ನು ಕೊಡಿಸ್ತೀನಿ. ಬೇಕಾದರೆ ಟೌನ್ಗೆ ಹೋಗಿ ನೀನು ಎಂಥ ಸೀರೆ ಬೇಕಂತ ಕೊಡಿಸ್ತೀನಿ. ನಿನಗಿಂತ ಹೆಚ್ಚೆ ನೀನೇ ದೊಡ್ಡಳು, ನಿನಗೆ ನೀನೇ ಮೊದಲೇ ಬಂದಳು, ನಿನಗೆ ಮೊದಲನೇ ಸ್ಥಾನ ನನ್ನ ಇದ್ರಾಗೆ. ನಾನು ಹಂಗಂತೀನಿ ಬಂಗಾರ ನಿನ್ನ.
ಹೌದೇನ್ರಿ, ಅಷ್ಟೊಂದು ನೋಡ್ಬೇಕು ಅನಿಸ್ಬಿಟ್ಟಿತ್ತ ನನ್ನ? ಹೌದಾ, ಅಷ್ಟೊಂದು ಆಸೆ ಬಂದ್ಬಿಟ್ಟಿತ್ತ? ಅದಕ್ಕೆ ಕಣ್ರಿ ನಾನು ಚಿಕನ್ ತಗೊಂಬಂದು ಬಿರಿಯಾನಿ ಮಾಡಿಬಿಟ್ಟು ನಿನ್ನ ಕರಿಯೋಣ ಅಂತಂದೇಳಿ ಚಿಕನ್ ಬಿರಿಯಾನಿ ಮಾಡಿ ಇಟ್ಟಿದ್ದೀನಿ. ಫೋನ್ ಮಾಡೋಣ ಅಂತಂದು ಅಂತಿದ್ದೆ, ಅಷ್ಟೊತ್ತಿಗೆ ನೀವೇ ಬಂದ್ರಿ ಕಣ್ರಿ. ಬರ್ರಿ, ಕೈಕಾಲು ಮುಖ ತಗೊಂಡು ಬಿರಿಯಾನಿ ತಿನ್ರಿ ಅಂತ ನಿಮ್ಗೆ ಇಷ್ಟ ಅಂತಂದೇಳಿ ಮಾಡಿದ್ದೀನಿ, ಭಾಳ ಚೆನ್ನಾಗೈತೆ. ಅದಕ್ಕೆ ಫೋನ್ ಮಾಡ್ತಿದ್ದೆ ನಾನು, ನೀನು ಬರಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಫೋನ್ ಮಾಡಿಬಿಡ್ತಿದ್ದೆ.
ಹ್ಞೂ ಕಣೆ, ಹೆಂಗನಾಗಲಿ ಮೊದಲೇ ಬಂದಳು ನೀನೇ ತಾನೇ, ಮೊದಲಿದ್ದಲ್ಲೂ ಕಷ್ಟ ಸುಖ ನೋಡ್ದಳು ನೀನೇ ತಾನೇ, ನಿನಗಿಂತ ಹೆಚ್ಚಲ್ಲ ಕಣೆ. ಅದಕ್ಕೆ ಕಣೆ ನಾನು ಇರಲಿಲ್ಲ ಕಣೆ, ಇದ್ದಿದ್ರೆ ನಾನು ಬರ್ದಂಗೆ ಇರ್ತಿದ್ದಿಲ್ಲ. ಅದಕ್ಕೆ ಭಾಳ ನೋಡ್ಬೇಕು ಅನ್ನಿಸ್ತು, ಬಂದುಬಿಟ್ಟೆ ಕಣೆ ನಿನ್ನೆ ನೋಡೋಕ್ಕೆ ಅಂತಲೇ. ಆಯಿತು, ಭಾಳ ಚೆನ್ನಾಗಿ ಮಾಡಿರ್ತೀಯಳು ನೀನು. ಬಿರಿಯಾನಿ ಅಂದರೆ ಭಾಳ ಇಷ್ಟ ನನಗೆ. ಕೈಕಾಲು ಮುಖ ತೊಳ್ಕೊಂಡು ಇಬ್ಬರು ತಿಮ್ಮ ನಡಿ ಜೊತೆಗೆ.
ಯಾ ರೀ, ನಾನು ಅಲ್ಲಿಂದ ಹುಡುಕಿ ಬಂದಿದ್ದೀನಿ, ಇಲ್ಲೆಲ್ಲ ಹುಡುಕಿರು ಸಿಗಬಾರ್ದೆ, ಇಲ್ಲಿಗೆ ಬಂದ್ಬಿಟ್ಟಿದೆ. ಈ ಆಲೆ ಈ ಮಿಟುಗ್ಲಾಡಿತಾಗೆ ಒಂದು ಸ್ವಲ್ಪ ಹೊತ್ತಿಗೆ ಯಾಮಾರಿಸ್ಬಿಡ್ತಾಳೆ, ಹಂಗೆ ಮಾತಾಡ್ಸಲ್ಲ ಮಂಗಿರ್ತಾಳೆ. ಒಂದು ಸ್ವಲ್ಪ ಹೊತ್ತಿಗೆನೆ ಬತ್ತಿದ್ದಂಗೆ ಒಳಕಕ್ಕೆಂಬಿಡ್ತಾಳೆ, ಹಂಗೆ ಸೇರಲ್ವೇ ನಮ್ಮಂಗಿರ್ತಾಳೆ. ಇನ್ನೊಂದು ಮದುವೆ ಬಂದವನೇ ಅಂತಾನು ಇಂತಾನು ಅಂತಂದೇಳಿ. ಈಗ ನೋಡಿದ್ರೆ ಗನ್ವಾಗಿ ಕೈಕಾಲು ಮಕ ತೊಳ್ಕೊಬಾ ತಿನ್ನುವಂತೆ ಅಂತಂದೇಳಿ ಕರಿತಾ ಇದ್ದಾಳೆ. ನೀನು ಅಂತಾನೆ ಗನ್ವಾಗಿ ಹೋಗಿದೀಯ, ನನ್ ಕುಟ್ ನೋಡಿದ್ರೆ ಇಲ್ಲ ಕಣೆ, ಇನ್ನು ಮೇಲಿಂದ ಹೋಗಲ್ಲ ಕಣೆ, ನಿನ್ ಬಿಟ್ಟರೆ ನಾನು ಅಲ್ಲಿಗೆ ಹೋಗಲ್ಲ ಅಂತಂದು ಹೇಳ್ತೀಯ. ಗನ್ವಾಗಿ ಈಗ ನೋಡಿದ್ರೆ ಕೈಕಾಲು ಮಕ ತೊಳ್ಕೊಂಡು ತಿಂಡಿ ತಿಂಬಕ್ಕೆ ಹೋಗ್ತಾ ಇದೀಯ.
ಆಗಲೇ ನೀನು ಯಾವಾಗ ಬಂದೆ ಇಲ್ಲಿಗೆ?
ನಾನು ಆಗ್ಲೇ ನೀವಿಬ್ರು ಮಾತಾಡೋದು ನೋಡಿ, ಯಮ್ಮ ಬಿರಿಯಾನಿ ಮಾಡಿದ್ದೀನಿ ಬಾ ಉಣ್ಣು ತಿನ್ನು ಅಂತಂದೇಳಿ ಹೇಳ್ತಿತ್ತಲ್ಲ, ಆವಾಗಲೇ ಬಂದೆ ನಾನು. ನಿನ್ಗಿಷ್ಟ ಅಂತಂದೇಳಿ ಚಿಕನ್ ತಗೊಂಬಂದು ಚಿಕನ್ ಸಾರು ಮಾಡಿ ಬಿಸಿಯದ ಮುದ್ದೆ ಮಾಡಿ ಇಕ್ಕಿ ಬಂದಿದ್ದೀನಿ. ಎಲ್ಲೈತೆ ನಮ್ಮಯ್ಯಪ್ಪ, ಹೋಗಿ ಕರ್ಕೊಂಬಂದು ಉಂಬಕ್ಕಿ ಕನ ಬಿಸಿಯದು ಅಂತಂದೇಳಿ ನಾನು ಬಂದಿದ್ದೀನಿ. ನೀನು ನೋಡಿದರೆ ಇಲ್ಲಿ ಬಂದಿದೀಯ, ಬಾ ಫಸ್ಟು ನೀನು.
ಅಯ್ಯೋ ಹೌದಾ, ಚಿಕನ್ ಸಾರು ಮಾಡಿದೀಯಾ? ಉಂಬನ ಬಿಡೆ, ಇಷ್ಟು ಬೇಗ ಏನು ಮುದ್ದೆ ಊಟ ಮಾಡೋದು, ಮಧ್ಯಾಹ್ನ ಊಟ ಮಾಡಿರಾಗುತ್ತೆ, ತಿಂಡಿ ತಿಂದು ಆಮೇಲೆ ಊಟ ಮಾಡಿರಾಗುತ್ತೆ. ಬರ್ತೀನಿ ನಡಿ ಒಂದು ಸ್ವಲ್ಪ ಹೊತ್ತು.
ಅದೆಲ್ಲ ಆಗಕ್ಕಿಲ್ಲ ಬಿಡು, ನೀನು ನನ್ನ ಗಂಡ, ನೀನು ಅಲ್ಲಿ ಬಿಟ್ಟು ಬಂದಮೇಲೆ ಇನ್ಮೇಲಿಂದ ನಾನು ಹೋಗೋದಿಲ್ಲ, ಅವಳು ಹಂಗಂತಾಳೆ ಹಿಂಗಂತಾಳೆ ಬೈತಾಳೆ, ನನಗೆ ಹೇಳ್ದೆ ಕೇಳ್ದೆ ಮದುವೆಯಾಗಿ ಬಂದಿದ್ದೀಯಾ ಅಂತಾಳೆ. ಇನ್ಮೇಲಿಂದ ನೀನೇ ಚಿನ್ನ ರನ್ನ, ನನಗೆ ನೀನು ಎಷ್ಟು ಬೆಳ್ಳಗಿದೆಯಾ ತೆಳ್ಳಗಿದೆಯಾ, ನೀನು ಅಂದರೆ ಭಾಳ ಪ್ರೀತಿ ಅಂತಂದೇಳಿ ಎಲ್ಲ ಜಲ್ಸುರಿಸಂಗೆ ಹೇಳ್ತಿದ್ದೆ. ಈಗ ನೋಡಿದ್ರೆ ಇಲ್ಲಿಗೆ ಬಂದಿದೀಯ. ಏ ರೀ, ಅದೇನು ಮುದ್ದೆ ಸಾರೇನು ಮಧ್ಯಾಹ್ನಾಗ ಯಾವಾಗಲನ ತಿಂದರೂ ಆಗುತ್ತೆ, ಬಾ ನಾನು ಬಿರಿಯಾನಿ ಮಾಡಿದ್ದೀನಿ, ಏನು ಚೆನ್ನಾಗಿ ಮಾಡಿದ್ದೀನಿ ಅಂತಂದೇಳಿ. ನಾನು ಮೊದಲು ಮಾಡ್ತೀನಲ್ಲ ಹಾಗೆ ಮಾಡಿದ್ದೀನಿ. ನಾನು ಬಿರಿಯಾನಿ ಅಂದರೆ ನೀನು ಅಷ್ಟೊಂದು ಇಷ್ಟಪಡ್ತಿದ್ದೆ, ಮೂರು ಊಟ ಬೇಕಾದ್ರೂ ತಿನ್ಬೋದು ಅಂತಂದಂತಿದ್ದೆ. ಅದೇನು ಚಿಕನ್ ಸಾರೇನು ಹೊಸ ನೀರು ಇದು ಮಗ್ಸಿರ್ತಾಳೆ, ಅವಳಿಗೆ ಸಾರು ಮಾಡೋದು ಬರ್ತೈತೆ ನೆನ್ನೆ ಮನೆಯೇ. ಬಾ ಸುಮ್ಮನೆ ಫಸ್ಟು ನಮ್ಮ ಮನೆಗೆ ಬಿರಿಯಾನಿ ತಿಂದು ಆಮೇಲೆ ಹೋಗುವಂತೆ ಬಾ, ಅವಳೇನು ಅವಳಿಗೆ ಯಾಕೆ ಬರ್ತೈತಿ ನೆನ್ನೆ ಮನೆ ಬಂದಿರೋಳಿಗೆ. ಏ ರೀ, ಅದೇನು ಬಿರಿಯಾನಿ ಅಂತಂದು ಹೇಳಿ ಒಂದಿಷ್ಟು ಅಕ್ಕಿ ಹಾಕಿ ಒಂದು ಎರಡು ಮೂರ ತುಂಡಾಕಿ ಮಾಡಿರ್ತಾಳೆ, ಅವಳು ಇನ್ನೇನು ಗಮ್ಮಮ್ಮಗೆ ಮಾಡ್ತಾಳೆ. ಬಾ ನಾನು ಏನು ಚೆನ್ನಾಗಿ ಮಾಡಿದ್ದೀನಿ, ಚಿಕನ್ ಸಾರು ಜಾಸ್ತಿ ತಂದು ಚಿಕನ್ ಫ್ರೈನೂ ಮಾಡಿ ಚಿಕನ್ ಸಾಂಬಾರನ್ನು ಮಾಡಿ ಬಿಸಿ ಮುದ್ದೆ ಮಾಡಿದ್ದೀನಿ, ನಿನಗೆ ಇಷ್ಟ ಅಂತಂದೇಳಿ. ಸುಮ್ಮನೆ ಬಾನ ಫಸ್ಟು ನಮ್ಮನೆಗೆ ಉಣ್ಬೇಕು.
ಈಗ ನೀವು ಕಿತ್ತಾಡ್ಬೇಡ್ರಿ ಕಣ್ರಮ್ಮ. ನಾನು ಒಬ್ರದ್ದಾದ್ಮೇಲೆ ಒಬ್ರ ಮನೆಗೆ ಉಂಡೆ ಉಣ್ತೀನಿ, ಎರಡು ತಗೊಂಡು ಉಣ್ತೀನಿ. ಇಲ್ಲಾಂದರೆ ಚಿಕನ್ ಸಾರು ನೀನು ತಗೊಂಬರೋಗು, ಬಿರಿಯಾನಿನೂ ನೀನು ತಗೊಂಬರಿ ಲಿಕ್ರಿ, ಎರಡೂ ಉಣ್ತೀನಿ. ಚಿಕನ್ ಸಾರಾಗಿ ಮುದ್ದೆ ಉಂಡು ಆಮೇಲೆ ಬಿರಿಯಾನಿ ತಿಂತೀನಿ. ನಿಮ್ಮಿಬ್ರಿಗೂ ಇಷ್ಟನಾ ಹಿಂಗೆ?
ಇಲ್ಲ ಬಿಡು, ಏನೇ ಆಗಲಿ ಹೇಳು, ನೀನು ನನ್ನ ಗಂಡ, ನಾನು ಅಂದರೆ ಇಷ್ಟ, ನೀನು ಅವಳು ನನ್ನ ಸೇರಲ್ಲ ಅಂತಂದೇಳಿ, ನೀನು ಇನ್ಮೇಲಿಂದ ಅವ್ರ ಮನೆಗೆ ಹೋಗಲ್ಲ ಅಂತಂದೇಳಿನೇ ನನ್ನ ಮದುವೆ ಆಗಿತ್ತು. ನೀನು ಏನಂದ್ರೂ ಫಸ್ಟು ನಾನು ಮಾಡಿದ್ದೆ ಉಣ್ಬೇಕು. ಬಾ ಹೋಗೋಣ ಫಸ್ಟು ನೀನು.
ಬಿಡೇ ಬತ್ತೀನಿ, ಅಲ್ಲಿನೂ ಉಣ್ತೀನಿ ಇಲ್ಲಿನೂ ಉಣ್ತೀನಿ ಕಣೆ, ಸುಮ್ಮನಿರೇ. ನೀನು ಅಂದ್ರೂ ಇಷ್ಟ, ಇಬ್ಬರೂ ಸೌಭಾಗ್ಯ ಅಂದರೂ ಇಷ್ಟ, ಲಕ್ಷ್ಮಿ ಅಂದರೂ ಇಷ್ಟ, ನೀವಿಬ್ಬರು ನನಗೆ ಸೌಭಾಗ್ಯ ಲಕ್ಷ್ಮಿಗಳು ಕಣೆ, ಇಬ್ಬರು ಅಂದರೂ ಇಷ್ಟನೇ, ಇಬ್ಬರು ಮಾಡಿದ್ದು ಉಣ್ತೀನಿ, ನೀವ್ಯಾಕೆ ಕಿತ್ತಾಡ್ತೀರಿ?
ಅವಳು ಮೊದಲಿಂದ ಏನು ಅವಳೇ ಇರಲಿಲ್ಲ, ಕಷ್ಟ ಸುಖ ನೋಡ್ಕೊಂಡು ಇಲ್ಲೇ ತನಕ ಸಾಕಿ ಸಲಕಿದ್ದು ನಾನು ಕಣ್ರಿ. ನಿಮ್ಗೆ ಏನು ಇಷ್ಟ ಏನು ಕಷ್ಟ ಅಂತಂದೇಳಿ ನೋಡ್ಕೊಂಡಿದ್ದು ನಾನು. ಅವಳು ನೆನ್ನೆ ಮೊನ್ನೆ ಬಂದಳೆ, ಅವಳು ಏನು ಬೇಕು ಅಂತ ಬಂದಿಲ್ಲ, ಆಕಸ್ಮಿಕವಾಗಿ ಏನೋ ಒಂದು ತಪ್ಪು ಮಾಡಿ ಸಿಗಾಕೊಂಡು ಅವಳನ್ನ ಕಟ್ಕೊಂಡಿದ್ದೀಯ ಅಷ್ಟೇ. ನನ್ನ ಇಷ್ಟಪಟ್ಟು ತಂದೆ ತಾಯಿ ಒಪ್ಪಿಸಿ ಮದುವೆ ಆಗಿದೀಯ, ನಾನು ಮಾಡಿದ್ದೇ ಉಣ್ಬೇಕು ನೀನು, ನನ್ನ ಮನೆಯಾಗೆ ಇರಬೇಕು ನೀನು.
ನೋಡ್ರಿ, ನೀವಿಬ್ಬರು ಅಂದ್ರೂ ಸೌಭಾಗ್ಯ ಅಂದರೂ ಇಷ್ಟನೇ ನನಗೆ, ಲಕ್ಷ್ಮಿ ಅಂದರೂ ಇಷ್ಟನೇ. ಸೌಭಾಗ್ಯ ಲಕ್ಷ್ಮಿ ಅಂದರೆ ನನಗೆ ಇಬ್ಬರೂ ಇಷ್ಟನೇ. ಹಂಗಾಗಿ ಇಬ್ಬರು ಮನೆಗೂ ಉಣ್ತೀನಿ, ನೀವಿಬ್ಬರೂ ಬೇಜಾರಾಗಂಗಿಲ್ಲ. ಇಬ್ಬರು ಮನೆಗೂ ಉಣ್ಣೋವರೆಗೂ ನೀವು ಸುಮ್ಮನಿರ್ರಿ. ಯಾರ ಮನೆಗಾನ ಫಸ್ಟ್ ಉಣ್ಲಿ, ಯಾರ ಮನೆಗಾನ ಸೆಕೆಂಡ್ ಉಣ್ಲಿ, ನಾನೆಲ್ಲ ಉಣ್ತೀನಿ ಅಂತ ಹೇಳಿದ್ದೀನಿ, ಉಣ್ತೀನಿ. ನೀವು ಯಾಕೆ ಕಿತ್ತಾಡ್ತೀರಾ? ಉಂಬ ನಾನು ತಾನೇ, ನೀವು ಯಾಕೆ ಕಿತ್ತಾಡ್ತೀರಾ? ನೋಡ್ರಿ ವೀಕ್ಷಕರೇ, ಈ ಇಬ್ಬರನ್ನೇ ಎಂಡ್ರನ್ನ ಕಟ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲಿ ಹೋಗಿ ಉಣ್ಬೇಕು, ಏನು ಮಾಡಬೇಕು ಅಂತ ನನಗೊಂದೂ ತಿಳಿತಿಲ್ಲ. ಒಬ್ಬಳನ್ನು ಲಕ್ಷ್ಮಿನೂ ಬಿಡೋಕ್ಕಾಗ್ತಿಲ್ಲ, ಸೌಭಾಗ್ಯನೂ ಬಿಡೋಕ್ಕಾಗ್ತಿಲ್ಲ. ಏನು ಮಾಡಬೇಕು ಅಂತ ಮಾತ್ರ ಕಮೆಂಟ್ ಮೂಲಕ ತಿಳಿಸ್ರಿ ನೀವು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.